ಒಂಥರ ಟಿ ಪಿ ಬರುತ್ತೆ, ಆದರೆ ಗೋವಾದೇ ಒಂಥರ ಟಿ ಪಿ ಬರುತ್ತೆ. ಟ್ಯಾಕ್ಸ್ ಟೈಪ್ ಮೂರು ತಿಂಗ್ಳಿಗೆ ಒಂದು ಟಿ ಪಿ ಕೊಡ್ತಾರೆ. ಅದು ಯಾವ ಥರ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಇದು ಒನ್ ಟಿ ಪಿ. ಆಮೇಲೆ ನೋಡಿ ಅದೇ ಬಾರ್ಡ್ರು ಬಾರ್ಡ್ರೆಲ್ಲ ಪಾಸ್ ಆಯಿತು. ಟಿ ಪಿ ಎಲ್ಲ ಹಾಕ್ಸ್ಕೋಬೇಕಾಯ್ತು. ಟಿ ಪಿ ಹಾಕ್ಸ್ಕೊಂಡು ನೋಡಿ ಹೊರಟಿದ್ವಿ. ಇನ್ನೂ ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು. ಈ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ತಾವ್ರೆ, ತೋರ್ಸಿನ ತಡ್ರಿ. ಏನು ಹೇಳ್ಬೇಕಪ್ಪ ಅಂದರೆ, ಗ್ರಾನೈಟ್ ಕಂಪ್ನಿಗಳಲ್ಲಿ ಬೇಡ ವೇಸ್ಟೇಜ್ ಅಂತೇಳಿ ಬಿಸಾಕಿರೋ ಕಲ್ಲುಗಳ್ನೆಲ್ಲ ತಗೊಬಂದು ಇಷ್ಟು ಜನ ಲೇಬರ್ ಇಟ್ಟು ಅದನ್ನೆಲ್ಲ ಈ ಥರ ಕಟ್ ಮಾಡಿ ಕ್ಲೀನಾಗಿ ಬಾಕ್ಸ್ ಥರ ಇದನ್ನು ಗೋವಾ ಕಳಿಸಿ ಅಲ್ಲಿ ಹಾಕ್ತಾರಲ್ಲ. ನಮ್ಮ ಗಾಡಿಗೆ ಅರವತ್ತು ಸಾವಿರ ಹತ್ತತ್ರ. ರಾತ್ರಿ ಬರ್ಬೇಕಾರೆ ಎರಡು ಗಂಟೆ ರಾತ್ರಿ ಇಲ್ಲಿಗೆ ನಾನು ಬರ್ಬೇಕಾರೆ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಹೆಚ್ಚು ಕಮ್ಮಿ ಎರಡರಿಂದ ಮೂರು ಮೂರುವರೆವರೆಗೂ ನೋಡಿದೆ. ನೋಡಿ ಗಾಡಿ ಎಲ್ಲ ಬಿದ್ದಿರೋದು, ಏನು ಮಿಷಿನರಿ ಐಟಮ್ ಇರಬೇಕು, ಇವೆಲ್ಲ ಡ್ಯಾಮೇಜ್ ಆಗ್ಬಿಟ್ಟವೆ ಮೀಟ್ರ್. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ. ಬನ್ನಿ ನಮ್ಮ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ದಾಸನಪುರದಲ್ಲಿ ಇದ್ದೀನಿ. ಇವತ್ತು ಸೋಮವಾರ ಬೆಳ ಬೆಳಗ್ಗೆನೆ ಲೋಡ್ ಹೇಳಿದ್ದಾರೆ. ಕನಕಪುರ ರೋಡಿಂದ ಲೋಡು ಲೋಡ್ ಬಂದ್ಬಿಟ್ಟು ಕನಕಪುರ ರೋಡಿಂದ ಎಲ್ಗಪ್ಪ ಅಂದರೆ ಗೋವಾಗೆ. ಗೋವಾದಲ್ಲಿ ಎಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ, ಇನ್ನು ಲೋಡ್ಗೆ ಹೋಗ್ಬೇಕು. ನೋಡಿ ನಮ್ಮ ಯಜ ನೋಡೋದು ನಮ್ಮ ಯಜಮಾನ್ರದ ಕಾರು. ಗೋವಾಗೆ ಲೋಡು ಕನಕಪುರ ರೋಡಿಂದ ಹೋಗಿ ಲೋಡ್ ಮಾಡ್ಕೊಂಬರ್ಬೇಕು. ಡೀಸೆಲ್ ಹಾಕ್ಸೋಕೆ ಯಜಮಾನ್ರು ಬಂದರು. ಇವಾಗ ನಮ್ಮ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನೋಡಿ ದಾಸನಪುರ ಬಂಕ್ ಇದು. ಡೀಸೆಲ್ ಹಾಕ್ಸ್ಕೊಂಡು ಕನಕಪುರ ರೋಡಲ್ಲಿ ಹೋಗಿ ಲೋಡ್ ಮಾಡ್ಕೊಂಬರ್ಬೇಕು. ಹನ್ನೊಂದು ಗಂಟೆ ನೋ ಎಂಟ್ರಿ ಬಿಡೋದು. ಕನಕಪುರ ರೋಡಿಂದ ಸ್ವಲ್ಪ ಒಳಗೆ ಹೋಗ್ಬೇಕು ಸಿಟಿ ಕಡೆ. ಅಲ್ಲಿ ನೋ ಎಂಟ್ರಿ ಇರೋದ್ರಿಂದ ಹನ್ನೊಂದು ಗಂಟೆ ಮೇಲೆ ಹೋಗೋಣ ಅಂತೇಳಿ ಹೊಡ್ತಾ ಇರೋದು. ಈಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ. ಬನ್ನಿ ಹೋಗಿ ಲೋಡ್ ಮಾಡ್ಕೊಬಂದು ಮತ್ತೆ ಗೋವಾ ಕಡೆ ಹೋಗೋಣ. ಹೆಂಗೂ ಈ ತಿಂಗಳಲ್ಲಿ ಇವತ್ತು ತಾರೀಕು ಎಷ್ಟು, ಇಪ್ಪತ್ತೆರಡು ಇರಬೇಕು. ಹಾಂ, ಇಪ್ಪತ್ತೆರಡು. ಗೋವಾ ಕಡೆ ಹೋಗಿದ್ದೆ ಅಲ್ಲ, ಇಪ್ಪತ್ತೆರಡು ದಿವಸ ಆಗೋಯ್ತು. ಇದ್ಯಾವುದೋ ಮಂಗಳೂರು ಹೋಗಿ ಹತ್ತರಿಂದ ಹನ್ನೆರಡು ದಿನ ಟ್ರಿಪ್ ಆಯಿತು. ಓ ಟ್ರಿಪ್ಪು ಭಾಳ ಬೇಜಾರಾಗ್ಬಿಡ್ತು. ನಿನ್ನೆ ಒಂದು ಲೋಕಲ್ ಚನ್ನರಾಯಪಟ್ಟಣ ಹೋಗಿ ಬಂದ್ವಿ. ಅದು ಯಾವುದು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಚನ್ನರಾಯಪಟ್ಟಣ ಹೋಗಿ ಬಂದಿದ್ದು. ಅದಿರಲಿ, ನೋಡೋಣ. ಈಗ ಸದ್ಯಕ್ಕೆ ಗೋವಾ ಜರ್ನಿ ಸ್ಟಾರ್ಟ್ ಮಾಡೋಣ. ನಮಗೆ ಗೋವಾನೇ ಸೆಟ್ ಆಗೋದು, ಒಳ್ಳೆ ಬಾಡಿಗೆ ಆಗುತ್ತೆ, ನಮಗೂ ಸಂಬಳ ಆಗುತ್ತೆ, ಓನರ್ಗೂ ದುಡ್ಡು ಉಳಿ ದುಡ್ಡು ದುಡ್ಡು ಉಳಿತೈತೆ. ಇವಾಗ ಫಸ್ಟು ಅಲ್ಲಿ first Kanakapura road loading point ಹೋಗೋಣ. ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಮೆಸೇಜ್ ಹಾಕಿದ್ರು, ಅಣ್ಣ ಕಟ್ಟಿಂಗು ಶೇವಿಂಗ್ ಎಲ್ಲ ಸ್ವಲ್ಪ ಮಾಡ್ಕೊಂಡು ಕ್ಲೀನಾಗಿರ್ರಿ, ವ್ಯೂಸ್ ಜಾಸ್ತಿ ಬರುತ್ತೆ ಅಂತ. ಬ್ರದರ್, ನಾವು ಬೆಂಗಳೂರಲ್ಲಿದ್ದಾಗ ಇನ್ನೊಂದು ನನಗೆ ಅಭ್ಯಾಸ, ಹೊರಗಡೆ ಎಲ್ಲೂ ಕಟಿಂಗ್ ಶೇವಿಂಗ್ ಮಾಡಿಸ್ಕೊಂಡು ಅಭ್ಯಾಸನೇ ಇಲ್ಲ. ನಮ್ಮ ಬೇಗೂರಿಗೆ ಬರಬೇಕು, ಒಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಬೇಗೂರಿಗೆ ಬರಬೇಕು. ಅಲ್ಲೊಂದು ಅಂಗಡಿ ಐತೆ, ಅದು ಒಂದೇ ಅಂಗಡಿ, ಬೇರೆ ಯಾವ ಸಲೂನಲ್ಲೂ ನಾನು ಮಾಡ್ಸೋಕೆ ಹೋಗಲ್ಲ, ಒಂದೇ ಸಲೂನಲ್ಲಿ ಮಾಡ್ಸೋಕೆ ಹೋಗೋದು.
ಆಯಿತು. ಆಮೇಲೆ ನಮ್ದೆಲ್ಲ ಬಿಳೆ ಮೀಸೆ ಬಂದಿರೋದ್ರಿಂದ ಬಿಳೆ ಮೀಸೆ ಗಡ್ಡ ಬಂದರೆ ಒಂಥರ ಕಾಣುತ್ತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ವಯಸ್ಸಾಗೋಯ್ತಲ್ಲ, ನಲ್ವತ್ತೊಂದು ವರ್ಷ ಆಗುತ್ತೆ. ಈ ಮುಂದಿನ ತಿಂಗಳು ಇಪ್ಪತ್ತೆರಡನೇ ತಾರೀಕು ಬಂದರೆ ನಲ್ವತ್ತೊಂದು ವರ್ಷ ಆಗುತ್ತೆ, ಮುಂದಿನ ತಿಂಗಳು ಇಪ್ಪತ್ತೆರಡಕ್ಕೆ. ಏನು ಮಾಡೋಕ್ಕಾಗಲ್ಲ, ವಯಸ್ಸಾಗೋಯ್ತಲ್ಲ. ಬನ್ನಿ, ಈಗ ಫಸ್ಟು ಲೋಡ್ಗೆ ಹೋಗೋಣ. ಯಜಮಾನ್ರು ಬಂದರು, ಬಂಕಿಗೆ ಡೀಸೆಲ್ ಡೀಸೆಲ್ ಹಾಕೋಕೆ ಬಂಕಿಗೆ ಬಿಡೋಣ. ಬಿಟ್ಬಿಟ್ಟು ಲೋಡ್ ಮಾಡಿಸ್ಕೊಂಡು ಲೋಡಿಂಗ್ ಪಾಯಿಂಟಲ್ಲಿ ಸಿಗೋಣ. ಆಯ್ತು ಸ್ನೇಹಿತರೆ, ಫೈನಲಾಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಗಾಡಿ ಲೋಡ್ ಮಾಡ್ತಾವ್ರೆ. ಒಳ್ಳೆ ಮರದ ನೆರಳು, ಬಿಸಿಲಿಗೆ ಅದಕ್ಕೂ ನಾನು ನೆರಳೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ನಮ್ಮ ಗಾಡಿ ಲೋಡ್ ಮಾಡ್ತಾರೆ ಅಂದರೆ ಬೇರೆ ಗಾಡಿಯಿಂದ ಕ್ರಾಸಿಂಗ್ ಮಾಡ್ತಾವ್ರೆ ಅರ್ಧ ಅರ್ಧ, ಆಮೇಲಿಂದ ಲೋಡ್ ಮಾಡ್ತಾರಂತೆ. ಏನು ಲೋಡ್ ಅಂತ ತೋರಿಸ್ತೀನಿ ನೋಡಿ. ಇವೆಲ್ಲ ಗೋವಾಕ್ಕೆ ತಗೊಂಡೋಗ್ತಾರೆ ನೋಡಿ. ಆ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ತಾರೆ. ಈ ಗಾಡಿ ಎ ಪಿ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ತಿರೋದು, ಲೋಡ್ ಮಾಡ್ತಿರೋದು ನೋಡಿ. ಇದೇ ಕಲ್ಲು ನೋಡ್ರಿ, ಸಣ್ಣ ಪುಟ್ಟ ಕಲ್ಲುಗಳಿದಾವಲ್ಲ, ಇದೆಲ್ಲ ಇಲ್ಲ. ಇದು ನೋಡಿ, ಈ ಥರ ತುಂಡ ತುಂಡ ಕಟ್ ಮಾಡಿರೋದು. ಇದು ಮನೆ ಮುಂದೆ ಡಿಸೈನ್ ಹಾಕಾಕಿರ್ತಾರಲ್ಲ, ಅದ್ರ ಮುಂದೆ ಡಿಸೈನ್ ಮಾಡ್ತಿರ್ತಾರಲ್ಲ, ಅದಕ್ಕೆ ಯೂಸ್ ಆಗೋ ಕಲ್ಲಿದು. ಎಲ್ಲ ಕಟ್ ಮಾಡ್ತಾರೆ ನೋಡಿ. ನೋಡಿ, ಇವರೆಲ್ಲ ಕಟ್ ಮಾಡ್ತಿರೋದು. ಕಟ್ ಮಾಡಿ ಕಟ್ ಮಾಡಿ ಇಲ್ಲಿ ಬಿಸಾಕ್ತಾರೆ, ಅವನ್ನೆಲ್ಲ ಗಾಡಿಗೆ ಲೋಡ್ ಮಾಡೋದು. ಈ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ತಾವ್ರೆ, ತೋರ್ಸಿನ ತಡ್ರಿ. ಅರ್ಜೆಂಟ್ ಮಾಡಿಬಿಟ್ರು ಅಂದರೆ ಈ ಗಾಡಿನ ಅರ್ಜೆಂಟ್ ಮಾಡ್ತಿದ್ದಂತೆ, ಹಂಗಾಗಿ ನಮಗೂ ಅರ್ಜೆಂಟ್ ಮಾಡಿದ್ರು. ಬತ್ತಿದ್ದಂಗೆ ಬಿಟ್ಟು ಕ್ರಾಸಿಂಗ್ ಮಾಡ್ತಾವ್ರೆ. ಇಲ್ಲೆಲ್ಲ ಅದೇ ನೋಡಿ, ನೋಡಿ ಎಲ್ಲ ಅದೇನೆ ನೋಡಿ. ಇಲ್ಲಿದೆ ಎಷ್ಟಿದೆ ನೋಡಿ ಕಲ್ಲು. ಅದನ್ನು ತೆಗೆದು ನಮ್ಮ ಗಾಡಿಗೆ ಹಂಗೆ ಕ್ರಾಸಿಂಗ್ ಮಾಡ್ತಾರೆ. ಇಲ್ಲಿ ತೋರಿಸಿದ್ ನೋಡ್ರಿ, ನಮ್ಮ ಗಾಡಿಯಲ್ಲಿ ಬಿದ್ದಿರೋದು ನೋಡಿದ್ರೆ ಬಿದ್ದೈತೆ ನಮ್ಮ ಗಾಡಿಯಲ್ಲಿ ಇದು. ನಮ್ಮ ಗಾಡಿಯಲ್ಲಿ ಹಾಕೋರೆ. ಇಲ್ಲೆಲ್ಲ ಇದೆ ನೋಡಿ ಕಲ್ಲುಗಳು. ನೋಡಿ, ಇವೆ ಕಲ್ಲು ತುಂಡ ತುಂಡ. ಮನೆ ಮುಂದೆ ಡಿಸೈನ್ಗೆ ಇವೆಲ್ಲ ಯೂಸ್ ಮಾಡೋದು ಕಲ್ಲು. ಬನ್ನಿ ಹೋಗಿ ಫಸ್ಟ್ ಏನೋ ಸ್ವಲ್ಪ ತಿನ್ಕೊಂಡು ಬರೋಣ. ಅಷ್ಟೊತ್ತಿಗೆ ಆಲೇ ಲೋಡ್ ಮಾಡ್ತಿರಲಿ, ಲೋಡ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ, ಹಿಂದ್ಗಡೆಯಿಂದ ಲೋಡ್ ಮಾಡ್ತಿದ್ದಾರೆ ಇವಾಗ. ಆ ಗಾಡಿಯಿಂದ ಅರ್ಧ ಕ್ರಾಸಿಂಗ್ ಮಾಡಿದ್ರಷ್ಟೇ, ಅರ್ಧ ಆದಮೇಲೆ ಇವಾಗ ಹಿಂದ್ಗಡೆಯಿಂದ ಅದೆಲ್ಲ ವೈಟ್ ಕಲ್ಲು, ಇದು ಬ್ಲ್ಯಾಕ್ ಕಲ್ಲು. ಇದು ಈ ಕಡೆ ಇರೋದು ಬ್ಲ್ಯಾಕ್ ಕಲ್ಲು. ಇವು ನೋಡಿದ್ರಾ, ಪೂರ್ತಿ ಬ್ಲ್ಯಾಕ್ ಇದೆ ಚಿಕ್ಕವು. ಇದು ನಾಲ್ಕು ವೈಟ್ ಇಕ್ಬಿಟ್ಟು ಸೆಂಟ್ರಲ್ ಒಂದು ಬ್ಲ್ಯಾಕ್ ಇಕ್ಕೋದು. ಆ ಥರ ಆ ಥರ ಡಿಸೈನ್ ಮಾಡ್ತಾರೋ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ಹೋಗಿ ಅವ್ರು ಡಿಸೈನ್ ಮಾಡಿದಾಗಲೇ ಗೊತ್ತಾಗೋದು. ಆದರೆ ಒಂದು ಏನು ಹೇಳ್ಬೇಕಪ್ಪ ಅಂದರೆ, ಗ್ರಾನೈಟ್ ಕಂಪ್ನಿಗಳಲ್ಲಿ ಬೇಡ ವೇಸ್ಟೇಜ್ ಅಂತೇಳಿ ಬಿಸಾಕಿರೋ ಕಲ್ಲುಗಳ್ನೆಲ್ಲ ತಗೊಬಂದು ಇಷ್ಟು ಜನ ಲೇಬರ್ ಇಟ್ಟು ಅದನ್ನೆಲ್ಲ ಈ ಥರ ಕಟ್ ಮಾಡಿ ಕ್ಲೀನಾಗಿ ಬಾಕ್ಸ್ ಥರ ಇದನ್ನು ಗೋವಾಕ್ಕೆ ಕಳಿಸಿ ಅಲ್ಲಿ ಹಾಕ್ತಾರಲ್ಲ. ನಮ್ಮ ಗಾಡಿಗೆ ಅರವತ್ತು ಸಾವಿರ ಹತ್ತತ್ರ ಬಾಡಿಗೆ ಆಗವೆ. ಇವ್ರ ಲೇಬರ್ಗೆ ಅವ್ರಿಗೆಲ್ಲ ಹೋದ್ರೆ ಇವ್ರಿಗೇನು ಲಾಭ ಇದೆ ಇದ್ರಾಗೆ ಅಂತ ಅರ್ಥ ಆಗ್ತಿಲ್ಲ. ಇಲ್ಲಿರೋರಿಗೆ ಮತ್ತು ಅಲ್ಲಿ ಸೇಲ್ ಮಾಡೋನಿಗೆ ಅವ್ರಿಗೆಲ್ಲ ಏನೇನು ಲಾಭ ಇದೆ ನೋಡಿ.
ಒಟ್ನಲ್ಲಿ ಈ ಬಿಸ್ನೆಸ್ಗಳು ಯಾವುದ್ಯಾವ್ದ್ರಾಗೋ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವೆಲ್ಲ ಬೇಡ ಅಂತ ಬಿಸಾಕಿರೋ ಕಲ್ಲುಗಳು ಇವು. ಗ್ರಾನೈಟ್ ಫ್ಯಾಕ್ಟ್ರಿಗಳಲ್ಲಿ ಇವೆಲ್ಲ ನೋಡಿ, ಬೇಡ ಅಂತ ಬಿಸಾಕಿರೋ ಕಲ್ಲುಗಳು ಯೂಸ್ ಆಗಲ್ಲ ಅಂತ ಅದನ್ನು ತಗೊಬಂದು ಕಟ್ ಮಾಡಿ ಇವರು ಯೂಸ್ ಮಾಡ್ತಾವ್ರೆ. ಬನ್ನಿ ಫಸ್ಟ್ ಲೋಡ್ ಮಾಡ್ಸೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಗಾಡಿ ಲೋಡಾಗಿ ಬಿಟ್ಟಿದ್ದೀನಿ. ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ. ಗಾಡಿ ಲೋಡಾಗಿದ್ದು ಎಂಟು ಗಂಟೆಗೆ. ಬಿಲ್ ಇವಾಗ ತಗೊಬಂದವ್ರೆ. ಇಲ್ಲಿಂದ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ, ಎಂಥ ರೋಡಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಮೈನ್ ರೋಡಲ್ಲಿ ಹೋಗಿ ತೂಕ ಮಾಡಿಸ್ಬೇಕಂತೆ, ಅದಕ್ಕೆ ಪಾಲ್ಟಿ ಮುಂದೆ ಹೋಗ್ತಾವ್ರೆ. ಇನೋವಾ ಕಾರಲ್ಲಿ ಹೋಗ್ತಾಯಿದ್ದಾರೆ ಅವರು. ಅಲ್ಲಿ ಹೋಗಿ ತೂಕ ಮಾಡಿಸ್ಕೊಂಡು ಬಿಲ್ ಅಲ್ಲಿ ಕೊಡ್ತಾರಂತೆ, ಅಲ್ಲಿ ಇಸ್ಕೊಂಡು ಹೋಗ್ಬೇಕು. ಬಿಲ್ ಬಂದೈತೆ ಆಲ್ರೆಡಿ, ಅಂದರೆ ಅವ್ರ ಕೈಯಲ್ಲೈತೆ, ಅವ್ರನ್ನ ನಮ್ಮ ಕೈಲಿ ಕೊಟ್ಟಿಲ್ಲ ಅವರು. ತೂಕ ಮಾಡಿಸ್ಬಿಟ್ಟು ಪೇಮೆಂಟ್ ಸ್ಲಿಪ್ ಅಟ್ಯಾಚ್ ಮಾಡಿಕೊಡ್ತೀನಿ ಬಾರಪ್ಪ ಮುಂದೆ ಅಂತೇಳಿ ಮುಂದೆ ಅವ್ರು ಕರ್ಕೊಂಡು ಹೋಗ್ತಾವ್ರೆ. ನಾವು ಅವ್ರ ಹಿಂದೆ ಹೋಗ್ತಾ ಇದೀವಿ ನೋಡಿ. ಇವೆಲ್ಲ ಗಲ್ಲಿ ರೋಡ್ಗಳು, ಇಲ್ಲೇನೋ ಮೈನ್ ರೋಡ್ ಇರಂಗೈತೆ. ಹೆಂಗೋ ಒಂದು ಹೋಗುತ್ತಂತೆ, ಎಲ್ಲ ಗಾಡಿ ಇದರಲ್ಲೇ ಓಡಾಡೋದಂತೆ ಅವರು ಹೇಳ್ತಾರೆ. ಬನ್ನಿ ಹೋಗೋಣ, ಅವ್ರು ಹೋಗುತ್ತೆ ಅಂತ ಅವ್ರು ಕರ್ಕೊಂಡೋದ್ಮೇಲೆ ಅವರಿಂದ ನಾವು ಹೋಗ್ಲೇಬೇಕಲ್ವ. ಒಟ್ಟಿನಲ್ಲಿ ಎಲ್ಲಿದ್ದೀನಿ ಅನ್ನೋದು ಮಾತ್ರ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಒಂದು ಮಾತ್ರ ಗೊತ್ತು, ಕನಕಪುರ ಬನ್ನೇರುಘಟ್ಟ ರೋಡ್ ಸೆಂಟ್ರಲ್ ಇದ್ದೀನಿ. ಇಲ್ಲಿ ಲೆಫ್ಟ್ಗೆ ಹೋದರೆ ಡೈರೆಕ್ಟ್ ಇದು ಬನ್ನೇರುಘಟ್ಟ ರೋಡ್ಗೆ ಹೋಗ್ಬಿಡ್ತೈತೆ ಅಂತ ಇವರು ಹೇಳ್ತಿರೋದು ಪ್ರಕಾರ. ನಾನು ಆ ಕಡೆಯಿಂದ ಕನಕಪುರ ರೋಡಲ್ಲಿ ಎಂಟ್ರಿ ಆಗಿ ಒಳಗೆ ಬಂದಿದ್ದೆ ಸಿಟಿ ಒಳಗೆ. ಈ ಕಡೆಯಿಂದ ಹೋಯ್ತಾ ಬನ್ನೇರುಘಟ್ಟ ರೋಡಲ್ಲಿ ಟೋಲಲ್ಲಿ ಹತ್ಕೋಬೇಕಂತ ಹೇಳ್ತಾವ್ರೆ ಅವರು. ಹೆಂಗೋ ಒಂದು ಬನ್ನಿ ಹೋಗೋಣ ಆರಾಮಾಗಿ. ಗೋವಾದಲ್ಲಿ ಬಂದ್ಬಿಟ್ಟು ಮಾಪ್ಸ ಕೊಟ್ಟಿದ್ದಾರೆ, ಇದು ಪಣಜಿ ಸಾರಿ ಪಣಜಿ ಕೊಟ್ಟಿದ್ದಾರೆ. ಸಿಟಿ ಒಳಗೆ ಎಲ್ಲೋ ಅಲ್ಲೋಡೋದು, ಇನ್ನು ಅಲ್ಲಿ ಏನೇನು ಹೆಂಗಂಗೈತೋ ಗೊತ್ತಿಲ್ಲ. ಪಣಜಿ ಸಿಟಿ ಅಂದ್ರೆ ಒಂಥರ ಬೇಜಾರಾಗ್ಬಿಡ್ತಾರೆ ನಾವು ದೊಡ್ಡ ಗಾಡಿಯವ್ರಿಗೆಲ್ಲ. ಎಲ್ಲ ರೋಡೆಲ್ಲ ಸಣ್ಣ ರೋಡ್ಗಳಲ್ಲೆಲ್ಲ ಗಾಡಿಗಳು ಕಟ್ಟಾಗಲ್ಲ ಪಟ್ಟಾಗಲ್ಲ, ನೈಟೇ ಹೋಗ್ಬೇಕು ನೈಟೇ ಬರಬೇಕು, ಇವೆಲ್ಲ ಸಮಸ್ಯೆ ಆಗ್ತವೆ. ಏನು ಮಾಡೋಕ್ಕಾಗಲ್ಲ, ಲೋಡ್ ಮಾಡಿದ್ದೀವಿ. ಬನ್ನಿ ಈಗ ಲೋಡ್ ಮಾಡ್ಕೊಂಡು ಹೋಗೋಣ. ಹೋಗಿ ಇನ್ನೇನು ಲೋಡೆಲ್ಲ ಆಯ್ತಲ್ಲ, ಹೋಗಿ ತೂಕ ಮಾಡ್ಬಿಟ್ಟು ಬಿಲ್ ಇಸ್ಕೊಂಡು ಡೈರೆಕ್ಟ್ ಹೋಗೋಣ. ಒಂದು ಸ್ವಲ್ಪ ಗಾಡಿ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ಮಧ್ಯಾಹ್ನನೇ ಬಿಡೋದು. ಇವಾಗ ಡೈರೆಕ್ಟಾಗಿ ಹೋದ್ರೂ ನಾಳೆ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ, ಗೋವಾ ಎರಡು ದಿನ ಬೇಕೇ ಬೇಕು ಖಾಲಿ ಮಾಡೋಕ್ಕೆ. ಹಂಗಾಗಿ ನಾಳೆ ಮಧ್ಯಾಹ್ನ ಬಿಟ್ಟರೆ ನಾಡ್ದು ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಹಾಲ್ಟ್ ಆಗ್ಬಿಡ್ತೀವಿ ಅಲ್ಲಿ. ಒಂದು ಜೊತೆ ಟೈರ್ ಹಾಕ್ಸ್ಬೇಕಷ್ಟೇ, ಬೇರೆ ಏನಿಲ್ಲ. ಟೈರ್ ಹಾಕ್ಸ್ಕೊಂಡು ಟೈರೆಲ್ಲ ಬಂದೈತೆ, ಆದರೆ ನಾವು ಈಗ ಆಲೇ ಟೈಮ್ ಒಂಬತ್ತು ಗಂಟೆ ಇವಾಗ. ನಾನು ನೆಲಮಂಗ್ಲ ಹೋಗೋಷ್ಟೊತ್ತಿಗೆ ಹತ್ತು ಹತ್ತುವರೆ ಆಗಿರ್ತೈತೆ. ಹತ್ತುವರೆಗೆ ಯಾವ ಟೈರ್ ಅಂಗಡಿಯವ್ರು ಇರಲ್ಲ. ಅದಕ್ಕೇನೋ ಬೆಳಗ್ಗೆ ಟೈರೆಲ್ಲ ಫಿಟ್ ಮಾಡ್ಕೊಂಡು ಮನೆಗಿನೆಗೆಲ್ಲ ಹೋಗಿ ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಎರಡು ಗಂಟೆ ಅಷ್ಟು ಬಿಟ್ಟರೆ ನಿಧಾನಕ್ಕೆ ಹುಬ್ಳಿ ಹೋಗೋಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗುತ್ತೆ. ಬೆಳಕರಷ್ಟೊತ್ತಿಗೆ ಗೋವಾ ಹೋಗ್ಬೋದು. ಆ ಥರ ಪ್ಲ್ಯಾನಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಇನ್ನೇನು ಹತ್ತತ್ರ ಬಂದ್ವಿ. ವೇಬ್ರಿಡ್ಜಲ್ಲಿ ಹೋಗಿ ತೂಕ ಮಾಡ್ಕೊಂಡು ಇವ್ರ ಹತ್ರ ಬಿಲ್ ಇಸ್ಕೊಂಡು ಹೋಯ್ತಾನೇ ಇರೋದಷ್ಟೇ.
ತೂಕ ಮಾಡಿದಾಗ ಗೊತ್ತಾಗುತ್ತೆ ನಮ್ಮದು ಬಾಡಿಗೆ ಎಷ್ಟಾಗುತ್ತೆ ಏನು ಎತ್ತ ಅಂತ. ರೋಡ್ಗಳು ನೋಡಿ ಇವೆಲ್ಲ ಎಷ್ಟು ಅಗಲ ಐತೆ ಸಿಟಿ ಒಳಗೆಲ್ಲ ಅಂದರೆ, ಬೆಂಗಳೂರು ಸಿಟಿ ಒಳಗೆಲ್ಲ ನೋಡಿ ಇದೆಲ್ಲ ಏಯ್ಟಿ ಫೀಟ್ ರೋಡ್, ಇವು ಹಂಡ್ರೆಡ್ ಫೀಟ್ ರೋಡ್ ಇವೆಲ್ಲ. ಆರಾಮಾಗಿ ಬರ್ಬೋದು. ಬನ್ನಿ ಫಸ್ಟು ಹೋಗಿ ತೂಕ ಮಾಡಿಸ್ಕೊಂಡು ನೋಡೋಣ.
Two days later.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಯಲ್ಲಾಪುರ ಘಾಟಲ್ಲಿದ್ದೀನಿ. ಇಲ್ಲೊಂದು ಗಾಡಿ ಅಪ್ಸ ಅಪ್ಸೈಡ್ ಆಗಿದೆ ನೋಡಿ, ಕ್ಯಾಂಟ್ರ್ ಗಾಡಿ ಅಪ್ಸೈಡ್ ಆಗೈತೆ. ನಾನು ಇಲ್ಲಿ ರಾತ್ರಿ ಬರ್ಬೇಕಾರೆ ಎರಡು ಗಂಟೆ ರಾತ್ರಿ ಇಲ್ಲಿಗೆ ನಾನು ಬರ್ಬೇಕಾರೆ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಹೆಚ್ಚು ಕಮ್ಮಿ ಎರಡರಿಂದ ಮೂರು ಮೂರುವರೆವರೆಗೂ ನೋಡಿದೆ. ನೋಡಿ ಗಾಡಿ ಎಲ್ಲ ಬಿದ್ದಿರೋದು, ಏನೋ ಮಿಷಿನರಿ ಐಟಮ್ ಇರಬೇಕು, ಇವೆಲ್ಲ ಡ್ಯಾಮೇಜ್ ಆಗಿಬಿಟ್ಟವೆ ಮೆಟೀರಿಯಲ್ ಎಲ್ಲ. ಕ್ಯಾಂಟ್ರ್ ಗಾಡಿ ಇದು ಫುಲ್ಲು ಜಾಮ್ ಆಗ್ಬಿಟ್ಟಿತ್ತು. ಮೂರು ಮೂರುವರೆವರೆಗೂ ನೋಡಿದೆ, ಬಗೆಹರಿಲಿಲ್ಲ. ಅಲ್ಲೇ ಸೈಡ್ಗೆ ಹಾಕಿ ಸೈಡ್ಗೆ ಒಂದು ಸ್ವಲ್ಪ ಜಾಗ ಇತ್ತು, ಸೈಡ್ಗೆ ಹಾಕ್ಬಿಟ್ಟು ಅಲ್ಲೇ ಮಲಿಕೊಂಬಿಟ್ಟೆ. ಈಗ ಬೆಳಗ್ಗೆ ಏಳು ಗಂಟೆ ಎದ್ದು ಬಿಟ್ಟಿದ್ದೀನಿ. ಇವಾಗ ಇವತ್ತು ಹೋಗಿ ಖಾಲಿ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆನೆ. ಈ ಸಣ್ಣ ಆಕ್ಸಿಡೆಂಟಿಂದ ನಂದು ಒಂದು ಒಂದು ದಿನ ವೇಸ್ಟ್ ಆಯಿತು. ನಿನ್ನೆ ಮಧ್ಯಾಹ್ನ ಟೈರೆಲ್ಲ ಫಿಟ್ ಮಾಡ್ಕೊಂಡು ಬಿಡ್ಬೇಕಾದ್ರೆ ಮೂರು ಗಂಟೆ ಆಗಿತ್ತು. ಇಲ್ಲಿ ಎರಡು ಗಂಟೆಗೆಲ್ಲ ಬಂದೆ, ಈ ಥರ ಆಗ್ಬಿಡ್ತು ಸಮಸ್ಯೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಚೆನ್ನಾಗಿಲ್ಲ. ನಮ್ಮ ಟೈಮ್ ಕೆಟ್ಟಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಈ ಥರ ಆಗ್ತಾ ಇರ್ತವೆ. ಬನ್ನಿ ನೋಡಿ ಯಲ್ಲಾಪುರ ಘಾಟ್ ಇಳಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೂರ ಐತೆ ಘಾಟ್ ಇಳಿಸೋದು. ಘಾಟ್ ಇಳಿಸ್ಬಿಟ್ಟು ಎಲ್ಲರ ಸ್ನಾನ ಮಾಡೋ ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಸಾಯಂಕಾಲನೇ ಬಿಡೋದು. ಬಿಸಿಲು ಈಗ ನೋಡಿ ಏಳು ಗಂಟೆ ಬಿಸಿಲು ನೋಡಿ ಹೆಂಗೆ ಹೊಡಿತೈತೆ. ಒಳ್ಳೆ ಮಧ್ಯಾಹ್ನ ಒಂದು ಗಂಟೆ ಬಿಸಿಲು ಹೊಡಿತದಲ್ಲ ಆ ಥರ ಹೊಡಿತೈತೆ ಬಿಸಿಲು. ಈ ಥರ ಬಿಸಿಲು ಹೊಡಿತಾ ಇದ್ದರೆ ಅದಕ್ಕೇನೆ ಸರಿ ಘಾಟ್ ಇಳಿಸ್ಬಿಟ್ಟು ಹೋಗಿ ಆರಾಮಾಗಿ ಮಲಿಕೊಂಬಿಡೋಣ, ಸಂಜೆ ಮೇಲೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ ಹಿಂದೆ ಮಿರರ್ಗೆಲ್ಲ ಗಾಡಿಗಳೆಲ್ಲ ಹಿಂದೆನೇ ಬರ್ತಾಯಿದ್ದಾವೆ. ಬನ್ನಿ ಕೆಳಗೆ ಇಳಿಸ್ಬಿಟ್ಟು ಹೋಗಿ ಆರಾಮಾಗಿ ಸ್ನಾನ ಮಾಡ್ಕೊಂಡು ಬಿಡೋಣ. ಆಯ್ತು ಸ್ನೇಹಿತರೆ, ಟೈಮ್ ನೋಡಿ ಇವಾಗ ಹತ್ತುವರೆ, ರಾತ್ರಿ ಹತ್ತುವರೆ ಆಗೈತೆ. ಈಗ ಎಲ್ಲಿದ್ದೀನಪ್ಪ ಅಂದರೆ ಕಾರವಾರದಲ್ಲಿದ್ದೀನಿ. ಕಾರವಾರ ಸುರಂಗ ಸುರಂಗ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಎಂಟು ಎಂಟುವರೆಗೆಲ್ಲ ನಿಲ್ಲಿಸ್ತವನು ನಾನು. ಈಗ ಆರು ಗಂಟೆ ಆರೂವರೆನೇ ಆಗಿತ್ತು ಅಲ್ಲೇ ತೆಗೆದು ಬಿಡ್ಬೇಕಾರೆ. ಎಲ್ಲಿ ಅರೆಬೆಲೆಲ್ಲ ನಿಲ್ಸಿ ಮಲಿಕೊಂಬಿಟ್ಟಿದ್ದೆ. ಅಲ್ಲೇ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಮಧ್ಯಾಹ್ನ ಸ್ನಾನ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ನಿಲ್ಸಿ ಅಲ್ಲೇ ಮಲಗಿದ್ದೆ. ಆರೂವರೆಗೆ ಎದ್ಬಿಟ್ಟೆ, ಈಗ ಹತ್ತುವರೆ ಇಲ್ಲಿ. ಬನ್ನಿ ಆರಾಮಾಗಿ ಹೋಗೋಣ. ಹಿಂಗಂದ್ರೂ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಪಣಜಿ ಹೋಗ್ಬಿಡ್ಬೋದು. ಡೈರೆಕ್ಟ್ ಪಣಜಿ ಸಿಟಿ ಒಳಗೆ ಹೋಗಿ ಸಿಟಿಯಿಂದ ಏಳು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕಂತೆ, ಯಾವುದೋ ಬೀಚ್ ಹತ್ರ. ಕುಂಡ್ಲಿಮ್ ಅಂತ ಊರ ಹೆಸರು, ಕುಂಡ್ಲಿಮ್ ಕೊಂಡ್ಲಿಮ್ ಕೊಂಡ್ಲಿಮ್ ಅಂತ. ಹೋಗೋಣ ಬನ್ನಿ. ರೋಡಂತೂ ಸಿಕ್ಕಾಪಟ್ಟೆ ಇಕ್ಕಟ್ಟು ತೋರಿಸ್ತೈತೆ ಮ್ಯಾಪಲ್ಲಿ. ಅವರು ಹೇಳವ್ರೆ, ಅವ್ರು ಹೇಳಿರೋ ಪ್ರಕಾರ ಹೋಗ್ಬೇಕು. ಯಾಕಂದರೆ ಅಲ್ಲಿ ಸ್ವಲ್ಪ ಮಿಸ್ ಆದರೆ ಹೋಯ್ತು ರೋಡು. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ. ನೈಟ್ ನೈಟೇ ಹೋಗ್ಬೇಕನ್ನೋ ಒಂದು ಉದ್ದೇಶದಲ್ಲಿ ನೈಟ್ ನೈಟಾಗಿ ಹೋಗ್ತಾ ಇರೋದು. ನೋಡಿ ಇದು ಸುರಂಗ, ಎರಡು ಸುರಂಗ ಪಾಸ್ ಆದರೆ ಕಾರವಾರ, ಆರಾಮಾಗಿ ಕಾರವಾರ ಸಿಟಿ. ಇನ್ನು ಗೋವಾದಲ್ಲಿ ಹೋಗಿ ನಾವು ಬಾರ್ಡ್ರಲ್ಲಿ ಟಿ ಪಿ ಬೇರೆ ಹಾಕ್ಸ್ಬೇಕು. ಈ ತಿಂಗಳು ಮೊದಲನೇ ಟ್ರಿಪ್ ಇರೋದ್ರಿಂದ ಟಿ ಪಿ ಹಾಕ್ಸ್ಬೇಕು. ಟಿ ಪಿ ಲ್ಯಾಪ್ಸ್ ಆಗ್ಬಿಡೈತೆ ನಮ್ಮದು. ಟಿ ಪಿ ಹಾಕ್ಸ್ಕೊಂಡು ಹೋಗ್ಬೇಕು. ಅಲ್ಲೊಂದು ಮಿಚ್ ಮಿನಿಮಮ್ ಒಂದು ಅರ್ಧ ಗಂಟೆ ಆಗುತ್ತೆ ಟಿ ಪಿ ಹಾಕ್ಸೋಕ್ಕೆ. ಟಿ ಪಿ ಹಾಕ್ಸ್ಕೊಂಡೇ ಹೋಗ್ಬೇಕು ನಾವು. ಬನ್ನಿ, ಸುರಂಗ ಎಲ್ಲ ಪಾಸ್ ಆಯಿತು, ಆರಾಮಾಗಿ ಹೋಗೋಣ.
ಬಾರ್ಡ್ರಲ್ಲಿ ಬಂದು ನೋಡಿ, ಅದೇ ಬಾರ್ಡ್ರು. ಬಾರ್ಡ್ರೆಲ್ಲ ಪಾಸ್ ಆಯಿತು. ಟಿ ಪಿ ಎಲ್ಲ ಹಾಕ್ಸ್ಕೋಬೇಕಾಯ್ತು. ಟಿ ಪಿ ಹಾಕ್ಸ್ಕೊಂಡು ನೋಡಿ ಹೊರಟಿದ್ವಿ. ಇನ್ನೂ ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು ಪಣಜಿಗೆ. ಪಣಜಿಯಿಂದ ಎಂಟು ಕಿಲೋಮೀಟ್ರ್ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ ಬನ್ನಿ. ಆಮೇಲೆ ಇದು ನಾಲ್ಕನೇ ತಿಂಗಳು, ನಾಲ್ಕನೇ ತಿಂಗಳಾಗಿರೋದ್ರಿಂದ ಟಿ ಪಿ ಹಾಕ್ಸ್ಲೇಬೇಕು. ಬೇರೆ ಊರ್ದೆಲ್ಲ ಒಂದೊಂದು ಥರ ಟಿ ಪಿ ಬರುತ್ತೆ, ಆದರೆ ಗೋವಾದೇ ಒಂಥರ ಟಿ ಪಿ ಬರುತ್ತೆ. ಟ್ಯಾಕ್ಸ್ ಟೈಪ್ ಮೂರು ತಿಂಗ್ಳಿಗೆ ಒಂದು ಟಿ ಪಿ ಕೊಡ್ತಾರೆ. ಅದು ಯಾವ ಥರ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಇದು ಒಂದು ಟಿ ಪಿ. ಆಮೇಲೆ ಏಪ್ರಿಲ್, ಮೇ, ಜೂನ್ ಇದು ಒಂದು ಟಿ ಪಿ. ಆ ಥರ ನೀವು ಜನವರಿಯಲ್ಲಿ ಹಾಕಿದರೆ ಮೂರು ತಿಂಗಳು ಬರುತ್ತೆ, ಫೆಬ್ರವರಿಯಲ್ಲಿ ಹಾಕಿದ್ರೆ ಎರಡು ತಿಂಗಳು ಬರುತ್ತೆ, ಮಾರ್ಚಲ್ಲಿ ಹಾಕಿದರೆ ಮಾರ್ಚಲ್ಲಿ ಹಾಕಿದ್ರೆ ಒಂದೇ ತಿಂಗಳು ಬರುತ್ತೆ. ಆ ಥರ ಇಲ್ಲಿ ಈಗ ನಾನು ಮೇ ತಿಂಗಳು ಹಾಕಿದ್ದೀನಲ್ವ, ನನಗೆ ಇವಾಗ ಮೂರು ತಿಂಗಳು ಕಂಟಿನ್ಯೂ ಬರುತ್ತೆ. ಮೇ ಇದು ಇದು ಏಪ್ರಿಲ್ ತಿಂಗಳಲ್ಲಿ ಹಾಕಿರೋದು ಇವಾಗ. ಏಪ್ರಿಲು, ಮೇ, ಜೂನು ಮೂರು ತಿಂಗಳು ಕಂಟಿನ್ಯೂ ಇರುತ್ತೆ T P, permanent, temporary, permanent. ಆಮೇಲೆ ಪ್ರತಿ ತಿಂಗಳು ಒಂದ್ಸಲಿ ರಿನ್ಯೂವಲ್ ಮಾಡಿಸ್ಬೇಕು. ಅದಕ್ಕೆ ಅವಾಗ ನಾನು ಕ್ಯಾಂಟ್ರಲ್ಲಿ ಇರ್ಬೇಕಾದ್ರೆ ಇನ್ನೂರು ರೂಪಾಯಿ ತಗೊಳ್ಳೋರು. ಈ ಲಾರಿಯಲ್ಲಿ ಎಷ್ಟು ಅಂತ ಗೊತ್ತಿಲ್ಲ, ನೋಡೋಣ ಮುಂದಿನ ತಿಂಗಳು ರಿನ್ಯೂವಲ್ ಮಾಡಿಸಿದಾಗ ಹೇಳ್ತೀನಿ ಎಷ್ಟು ಬರುತ್ತೆ ಏನು ಎತ್ತ ಅಂತ. ಸದ್ಯಕ್ಕೆ ಇವಾಗ ಹೋಗೋಣ ಆರಾಮಾಗಿ, ಆದಷ್ಟು ಬೇಗ ಹೋಗಿ ಮಲಿಕೊಳ್ಳೋಣ. ಪಣಜಿಯಿಂದ ಏಳು ಕಿಲೋಮೀಟ್ರ್ ಹೋಗ್ಬೇಕಂತೆ ಯಾವುದೋ ಸೈಟ್ಗೆ. ಅದು ಬೇರೆ ರೋಡ್ ನೋಡ್ರೆ ಮ್ಯಾಪಲ್ಲಿ ಸಿಕ್ಕಾಪಟ್ಟೆ ಸಣ್ಣ ರೋಡ್ ತೋರಿಸ್ತೈತೆ, ಗಲ್ಲಿ ಪಲ್ಲಿ ತೋರಿಸ್ತೈತೆ. ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಪಾರ್ಟಿ ಕೇಳಿದ್ದಕ್ಕೆ ಸಿಕ್ಸ್ಟೀನ್ ವೀಲೆಲ್ಲ ಬಂದಿದೆ ಬಾರಪ್ಪ ಅಂತ ಹೇಳೋನೆ. ನೋಡೋಣ, ತುಂಬ್ಕ ಬಂದ್ಬಿಟ್ಟಿದೀವಿ. ಈ ಗೋವಾ ಲೈನೆಲ್ಲ ತುಂಬಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ತುಂಬಬೇಕು. ದೊಡ್ಡ ಗಾಡಿಯವರು ಅನ್ಲೋಡಿಂಗ್ ಪಾಯಿಂಟು ಹೆಂಗೆ ಏನತ್ತ ಅಂತ ಕೇಳ್ಕೊಂಡು ತುಂಬಬೇಕಾಗತ್ತೆ. ಯಾಕಪ್ಪ ಅಂದರೆ ಕೆಲವು ಜಾಗ ಗಾಡಿಗಳು ಹೋಗಲ್ಲ, ಸಮಸ್ಯೆ ಆಗ್ಬಿಡ್ತವೆ. ಹಂಗಾಗಿ ಬನ್ನಿ, ಫಸ್ಟು ಬಾರ್ಡ್ರೆಲ್ಲ ಪಾಸ್ ಆಯಿತು, ಹೋಗೋಣ ಆರಾಮಾಗಿ ಹೋಗಿ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ನೋಡೋಣ. ನೋಡಿ ಸ್ನೇಹಿತರೆ, ಈಗ ಮಡ್ಗಾವ ಬೈಪಾಸಲ್ಲಿದ್ದೀನಿ. ಇಲ್ಲಿ ಲೆಫ್ಟ್ಗೆ ಹೋದರೆ ಹೊಸ ಬೈಪಾಸು, ನಾವು ಸೀದಾ ಹೋಗ್ಬೇಕು. ಹೊಸ ಬೈಪಾಸು ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸ್ಟಾರ್ಟಿಂಗು ಅಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಕಂಪ್ಲೀಟ್ ಆಗಿಲ್ಲ, ಆಮೇಲೆ ಎಲ್ಲ ಕಂಪ್ಲೀಟ್ ಆಗೈತೆ. ಎರಡು ಸಲ ಹೋಗಿನೂ ರೋಡ್ ಮಿಸ್ಟೇಕ್ ಆಗುತ್ತೆ, ಅಲ್ಲಿ ಗಾಡಿನೇ ಹೋಗಲ್ಲ ಅಂಥ ರೋಡ್ಗಳು ಮಾಡ್ಬಿಡ್ತಾರಲ್ಲಿ. ಹಂಗಾಗಿ ಈ ಸಲ ಆ ಕಡೆ ಹೋಗೋದೇ ಬೇಡ. ಎರಡು ಸಲಿನೂ ರೋಡ್ ಕನ್ಫ್ಯೂಷನ್ ಆಗಿ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೆ.
ಅದಕ್ಕೆ ಈ ಸಲ ಆ ಕಡೆ ಹೋಗೋದೇ ಬೇಡ ಅಂದ್ಬಿಟ್ಟು ಇದು ಹಳೆ ಬೈಪಾಸು, ನಮಗಿದು ಗೊತ್ತಿರೋ ರೋಡ್ ಇದು, ಆರಾಮಾಗಿ ಹಿಂಗೆ ಹೋಗ್ಬಿಡೋಣ ಅಂತೇಳಿ ಈ ಟ್ರಿಪ್ ಹಿಂಗೆ ಮಾಡ್ತಾ ಹಿಂಗೆ ಹೋಗ್ಬಿಡೋಣ ಅಂತೇಳಿ ಈ ಕಡೆ ಹೋಗ್ತಾ ಇದ್ದೀನಿ. ಅದು ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಒಂದೇನೋ ಎರಡು ಫ್ಲೈಓವರ್ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ ಅದು. ಅದಕ್ಕೆಲ್ಲೆಲ್ಲೋ ಡೈವರ್ಷನ್ ಬಿಟ್ಟವನೇ ಕನ್ಫ್ಯೂಷನ್ ಆಗ್ತೈತೆ, ರೋಡೇ ಕನ್ಫ್ಯೂಷನ್ ಆಗುತ್ತೆ. ಅದು ಮ್ಯಾಪ್ ಹಾಕೊಂಡು ಹೋದ್ರೆ ಎಲ್ಲೆಲ್ಲೋ ತೋರಿಸುತ್ತೆ, ಎಲ್ಲೆಲ್ಲ ಹೋಗಿ ಅಲ್ಲಿ ಮೊನ್ನೆ ಟ್ರಿಪ್ ಹೋಗಿ ಒಂದು ಬ್ರಿಡ್ಜ್ ಎಡೆ ಬಂದ್ಬಿಡ್ತು, ಅಲ್ಲಿ ಗಾಡಿ ಪಾಸ್ ಆಗುತ್ತೋ ಇಲ್ವಾ ಅನ್ಕೊಂಡು ಪಾಸ್ ಆಗ್ಬಿಡ್ತು ಗಾಡಿ. ಆ ಥರ ಎಲ್ಲ ಸಮಸ್ಯೆ ಆಗ್ಬಿಡ್ತವೆ. ಹಂಗಾಗಿ ಈ ಟ್ರಿಪ್ಪು ಆ ಕಡೆ ಹೋಗ್ಲಿಲ್ಲ, ನಮ್ಮ ಹಳೆ ಬೈಪಾಸಲ್ಲೇ ಹೋಗ್ಬಿಡೋಣ. ಇದು ಪೋಂಡ ಹೋಗೋ ದಾರಿ. ಇದು ಪೋಂಡ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕು ನಾವು. ಪೋಂಡ ಹಾಂ ಪೋಂಡ ಗಿಂಡ ಎಲ್ಲ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕು ನಾವು. ಹಳೆ ಬೈಪಾಸ್ ಅದೇನೆ, ಆ ಕಡೆ ಇರೋದು ಹೊಸ ಬೈಪಾಸು. ಬನ್ನಿ ಇಲ್ಲಿ ಹಳೆ ಬೈಪಾಸ್ ಪೂರ್ತಿ ತೋರಿಸ್ತೀನಿ ನೋಡ್ರಿ ಹೆಂಗೆ ಹೋಗೋದು ಅಂತ. ಮುಂದೆ ಒಂದು ಚರ್ಚ್ ಬರುತ್ತೆ, ಆ ಚರ್ಚ್ ಹತ್ರ ರೈಟ್ ಹೊಡ್ಕೊಂಡು ಮತ್ತೆ ಲೆಫ್ಟು ಮತ್ತೆ ರೈಟು ಮತ್ತೆ ಲೆಫ್ಟು, ಓ ಸುಮಾರವೇ ಹೋಗೋಣ, ಹಂಗೆ ತೋರಿಸ್ತಾ ನೋಡ್ಕೊಂಡು ಹೋಗೋಣ ಬರ್ರಿ ಬೈಪಾಸಲ್ಲಿ. ನೋಡಿ ಇಲ್ಲಿ ಮುಂದೆ ಇರುತ್ತೆ ಚರ್ಚು. ಇದೆಲ್ಲ ಮಡ್ಗಾವ ಸಿಟಿ. ಇಲ್ಲೆಲ್ಲ ಹಗಲಲ್ಲಿ ಬರ್ಬೋದು, ಏನು ನೋ ಎಂಟ್ರಿ ಎಂಟ್ರಿ ಏನು ಸಮಸ್ಯೆ ಇಲ್ಲ ಇಲ್ಲಿ, ಯಾವ ಟೈಮ್ ಬೇಕಾದ್ರೆ ಬರ್ಬೋದು. ಅಂದ್ರೆ ಇಲ್ಲಿ ಮುಂದೆ ಚರ್ಚ್ ಬರುತ್ತೆ, ಆ ಚರ್ಚ್ ವರ್ಗು ಅಷ್ಟೇ, ಚರ್ಚಿಂದ ಮುಂದೆ ಹೋಗಂಗಿಲ್ಲ, ಚರ್ಚಿಗೆ ಲಾಸ್ಟ್ ಅದು. ಚರ್ಚಿಂದ ಮುಂದೆ ಹೋದ್ರೆ ನಿಮಗೆ ಒನ್ ವೇ ನೋ ಎಂಟ್ರಿ ಸಿಗುತ್ತೆ ನೋಡಿ. ಇದೇ ರೈಟ್ ಸೈಡ್ ಐತಲ್ಲ, ಇದೇ ಚರ್ಚು. ತೋರಿಸ್ತೀನಿ ನೋಡ್ರಿ. ನೋಡಿ ಇಲ್ಲಿ ಇದೆ ನೋಡಿದ್ರ ಚರ್ಚು, ಇದೇ ಚರ್ಚು. ಈ ಚರ್ಚ್ ಹತ್ರ ಇಲ್ಲಿ ರೈಟ್ಗೆ ಹೋಗ್ಬೇಕು. ಇಲ್ಲಿ ಐತೆ ನೋಡಿ ಚರ್ಚ್, ಇಲ್ಲೇ ರೈಟ್ಗೆ ಹೋಗ್ಬೇಕು ನಾವು. ಫಸ್ಟ್ ಮೊಬೈಲ್ ಇಟ್ಬಿಡೋಣ. ನೈಟ್ ಟೈಮು ಹಂಗೆ ಹೋಗ್ಬೋದು, ಯಾಕೆ ಬೇಕು ಅಲ್ಲೆಲ್ಲ ಹೋಗಿ ಜಾಮಲ್ಲಿ ತಗ್ಲಾಕೊಂಡು ಸೀದಾನು ಹೋಗ್ಬೋದು, ಯಾಕೆ ಬೇಕು ನಮಗೆ ಅದು. ನಮ್ಮ ಬೈಪಾಸಲ್ಲೇ ನಾವು ಹೋಗ್ಬಿಡೋಣ. ಅಲ್ಲಿ ಹೋಗಿ ಅಲ್ಲೆಲ್ಲ ಹೋಗಿ ಒಂದು ಎಲ್ಲ ಮಿಸ್ ಆಗಿ ಒಂದು ಸ್ವಲ್ಪ ಮಿಸ್ ಆದರೆ ಎಡವಟ್ ಆಗ್ಬಿಡ್ತದೆ. ಹಂಗಾಗಿ ಗೊತ್ತಿರೋ ದಾರಿಯಲ್ಲೇ ಹೋಗ್ಬಿಡ್ಬೇಕು. ನೋಡಿ ಇಲ್ಲಿ ಲೆಫ್ಟು, ಚರ್ಚಿಂದ ರೈಟ್ ಹೊಡೆದು ಸ್ವಲ್ಪ ಐವತ್ತು ಮೀಟರ್ ಲೆಫ್ಟು, ಈ ಸೀದಾನು ಹೋಗ್ಬೋದು. ಅದು ಸೀದಾ ಲಾರಿಗಳಿಗೆಲ್ಲ ಒನ್ ವೇ ಐತೆ ಅದು. ಈ ರೋಡಲ್ಲಿ ಹೋಗ್ಬೇಕು. ಲಾರಿ ಎಲ್ಲ ನೋ ಎಂಟ್ರಿ ಒನ್ ವೇ. ಅದು ಸಣ್ಣ ರೋಡ್ ಇರೋದ್ರಿಂದ ಆ ಕಡೆ ಗಾಡಿಗಳು ಬಿಡಲ್ಲ, ಇದ್ರಲ್ಲಿ ಓಡಾಡ್ಬೇಕು. ಈ ಸೀದಾ ಹೋದ್ರೆ ಮಡ್ಗಾವ ರೈಲ್ವೆ ಸ್ಟೇಷನ್ ಹತ್ರ ಹೋಗುತ್ತೆ. ಅಲ್ಲಿ ಮುಂದೆ ಹೋಗಿ ಜಂಕ್ಷನ್ ಬರುತ್ತೆ, ರೈಲ್ವೆ ಸ್ಟೇಷನ್ ಜಂಕ್ಷನ್. ಅಲ್ಲಿ ರೈಟ್ ಹೊಡೆದು ಮತ್ತೆ ಸರ್ಕಲ್ ಬರುತ್ತೆ, ಅಲ್ಲಿ ಲೆಫ್ಟ್ ಹೊಡೆದ್ಬಿಟ್ರೆ ರೈಲ್ವೆ ಜಂಕ್ಷನ್ ಪಾಸ್ ಆಗ್ಬಿಡ್ತೈತೆ. ಗಾಡಿಗಳೆಲ್ಲ ನಿಂತಿರೋ ನೋಡ್ರಿ ಇಲ್ಲೆಲ್ಲ. ಪರವಾಗಿಲ್ಲ, ಮುಂಚೆ ಸಣ್ಣ ರೋಡ್ ಇತ್ತಿದು, ಇಷ್ಟು ದೊಡ್ಡದಾಗಿ ರೋಡ್ ಮಾಡೋರೆ ಗಾಡಿ ಎಲ್ಲ ನಿಲ್ಸಕ್ ಜಾಗ ಎಲ್ಲ ಐತೆ ನೋಡಿ, ಎಲ್ಲ ನಿಲ್ಸಿ ಮಲಿಕೊಂಡವ್ರೆ. ನಾನು ಮೊನ್ನೆ ಲಾಸ್ಟ್ ಟ್ರಿಪ್ ಎರಡು ಟ್ರಿಪ್ ಆ ರೋಡಲ್ಲಿ ಎಷ್ಟು ಸ್ಟ್ರೈಟ್ ರೋಡ್ ಇತ್ತಲ್ಲ, ಆ ರೋಡಲ್ಲೇ ಹೋಗಿ ಬಂದಿದ್ದೆ, ಈ ರೋಡಲ್ಲಿ ಬಂದಿದ್ದಿಲ್ಲ. ಇವತ್ತು ಈ ರೋಡಲ್ಲಿ ಹೋಗೋಣ ಅಂತ ಬಂದ್ರೆ ಈ ರೋಡೇ ಪರವಾಗಿಲ್ಲ, ಇಷ್ಟೊಂದು ದೊಡ್ಡದಾಗಿ ಮಾಡೋರೆ.
ಪರವಾಗಿಲ್ಲಪ್ಪ. ಒಟ್ನಲ್ಲಿ ನಾವು ಅವಾಗ ಗೋವಾ ಓಡಿಸೋದಕ್ಕೂ ಇವಾಗ ಓಡಿಸೋದಕ್ಕೂ ಭಾಳ ಡಿಫ್ರೆನ್ಸ್ ಐತೆ. ರೋಡ್ಗಳೆಲ್ಲ ಸ್ವಲ್ಪ ಅಗಲ ಮಾಡಿದ್ದಾರೆ. ಅವಾಗ ಎಲ್ಲಿಂದ ಎಲ್ಲಿಗೆ ಹೋದ್ರು ಬರೀ ಸಿಂಗಲ್ ರೋಡೇ, ಎರಡು ಗಾಡಿ ಕರೆಕ್ಟಾಗಿ ಪಾಸ್ ಆಗೋದು. ಸ್ವಲ್ಪ ಏನಮ್ಮ ಯಾಮಾರೋದು ಮಿರರ್ ಗಿರರ್ ಟಚ್ ಆಗೋದು ಅವೆಲ್ಲ ಆಗೋದು ಅವಾಗ. ಇವಾಗ ಏನಿಲ್ಲಪ್ಪ, ರೋಡೆಲ್ಲ ನೋಡಿ ಹೆಂಗಿದೆ, ಎಷ್ಟು ಅಗ ಅಗಲಕ್ಕೆ ವಿಶಾಲವಾಗಿ ಐತೆ ರೋಡ್. ನೋಡಿ ಇಲ್ಲಿ ಎದುರುಗಡೆ ಕಾಣದೆ, ನಿಮ್ಗೆ ಎದುರುಗಡೆ ಕಾಣ್ತಿತ್ತಲ್ಲ ಅದೇ ಮಡ್ಗಾವ್ ರೈಲ್ವೆ ಸ್ಟೇಷನ್. ಅದು ಮಡ್ಗಾವ್ ರೈಲ್ವೆ ಸ್ಟೇಷನ್. ಅದು ರೈಟ್ ಹೊಡೆದು ಮುಂದೆ ಒಂದು ಸರ್ಕಲ್ ಬರುತ್ತೆ, ಅಲ್ಲಿ ಲೆಫ್ಟ್ ಹೊಡೆದ್ಬಿಟ್ರೆ ನೋಡಿ ಇವರೆಲ್ಲ ರೈಲಿಗೆ ಹತ್ತಕ್ಕೆ ಪ್ಯಾಸೆಂಜರ್ ಕರ್ಕೊಂಡು ಟ್ಯಾಕ್ಸಿಗಳು ಇವೆಲ್ಲ ಎಷ್ಟು ಟ್ಯಾಕ್ಸಿ ಅವೆ ನೋಡಿ. ಯಾರು ಹಿಂಗೆ ರೋಡಲ್ಲಿ ನಿಂತ್ಕೊಂಡ ನೋಡಿ ಗಾಡಿ. ಒಟ್ನಲ್ಲಿ ಅವಾಗಲೇ ಇದು ಸಿಂಗಲ್ ರೋಡ್ ಥರ ಇತ್ತು ಅವಾಗ, ಇದು ಫೋರ್ ಲೈನ್ ಮಾಡಿದ್ದಾರೆ. ಇದೊಂದು ಯಾವುದೋ ದೊಡ್ಡ ಬಿಲ್ಡಿಂಗ್ ಕಟ್ಟಾರಪ್ಪ, ಮಾಲು. ಓ Lakshmi Lakshmi M P R ಅಂತ ಹೇಳಿ ದೊಡ್ಡ ಮಾಲು. ಪರವಾಗಿಲ್ಲ, ಗೋವಾ ಭಾಳ ಇಂಪ್ರೂವ್ ಆಗೈತೆ. ಇಲ್ಲೇ ಬರುತ್ತೆ ಸರ್ಕಲ್ಲು, ಅಲ್ಲಿ ಮುಂದೆ ಐತೆ ನೋಡಿ. ಆ ಸರ್ಕಲಾಗಿ ಲೆಫ್ಟ್ ಹೊಡ್ಕೊಂಬಿಟ್ರೆ ಸೀದಾ ಒಂದೇ ರೋಡು, ಡೆಡ್ ಎಂಡ್ ಅಲ್ಲಿ ಒಂದು ದೊಡ್ಡ ಸರ್ಕಲ್ ಬರುತ್ತೆ, ಅಲ್ಲಿ ಲೆಫ್ಟು, ಅಲ್ಲಿ ಮತ್ತೆ ಲೆಫ್ಟು, ಶಾರ್ಪ್ ಲೆಫ್ಟ್ ಹೊಡ್ಕೊಂಡ್ರೆ ಅಲ್ಲಿಂದ ತಿರ್ಗಾ ಡೆಡ್ ಎಂಡ್ ಆಗಿ ಮತ್ತೆ ರೈಟ್ ಹೊಡಿಬೇಕು. ಎಷ್ಟವೇ ಟರ್ನಿಂಗು ಅಂದ್ರೆ ಅವಾಗ ಓಡಿಸಿ ಓಡಿಸಿ ಅಭ್ಯಾಸ ಆಗಿತ್ತಲ್ಲ. ಮೂರು ನಾಲ್ಕು ವರ್ಷ ಕಂಟಿನ್ಯೂ ಬರೀ ಗೋವಾ ಬೆಂಗಳೂರು, ವಾರಕ್ಕೆ ಎರಡು ಟ್ರಿಪ್ ಹೊಡಿತಿದ್ದೆ ಟೆನ್ ವೀಲಾಗಿ. ನೋಡಿ ಇಲ್ಲಿ ಲೆಫ್ಟು, ಅವಾಗ ಟೆನ್ ವೀಲ್ ಓಡಿಸ್ತಾ ಇದ್ದಿದ್ದು. ಸ್ಟಾರ್ಟಿಂಗ್ ಟೆನ್ ವೀಲು ಗೋವಾಕ್ಕೆ ಬಂದಿತ್ತಲ್ಲ ಟೆನ್ ವೀಲ್ ಆಗಿತ್ತು. ಆಮೇಲೆ ಡ್ರೈವರ್ ಕೆಲ್ಸಕ್ಕೆ ಬಂದಮೇಲೆ ಲೆವೆನ್ not nine canter ಬಂದ್ವಿ. ಕ್ಯಾಂಟ್ರೆಲ್ಲ ಬಂದಾದ್ಮೇಲೆ ತಿರ್ಗಾ ಟ್ವೆಲ್ ವೀಲ್ ಬಂದಿದ್ವಿ. ಈಗ ಇದು ಮಡ್ಗಾವ ರೈಲ್ವೆ ಬ್ರಿಡ್ಜಿಗೆ ಬ್ರಿಡ್ಜ್ ಮಾಡಿರೋದು, ರೈಲ್ವೆ ಟ್ರ್ಯಾಕಿಗೆ ಬ್ರಿಡ್ಜ್ ಮಾಡಿರೋದು. ಲೆಫ್ಟಲ್ಲಿ ಮಡ್ಗಾವ ರೈಲ್ವೆ ರೈಲ್ವೆ ಇದು ಏನಪ್ಪ ಅದು ರೈಲ್ವೆ ಸ್ಟೇಷನ್.
ಎರಡನೇ ಇಂಡಸ್ಟ್ರಿಯಲ್ ಏರಿಯಾ ಹೋಗೋದಲ್ಲ ಹಿಂಗೇನೆ, ಪೋಂಡ ಹೋಗೋದಲ್ಲ ಹಿಂಗೆ. ಇವಾಗ ನಾನು ಏನು ಬಂದು ಹೋಗ್ತಾ ಇದೀನಲ್ಲ, ಪೋಂಡ ಹೋಗ್ಬೇಕಂದ್ರೆ ಹಿಂಗೆ ಬಂದು ಹೋಗ್ಬೇಕು. ಗಾಡಿ ಸೌಂಡೇ ಜಾಸ್ತಿ ಬರುತ್ತೇನಪ್ಪ, ಏನೋ ಗೊತ್ತಿಲ್ಲ, ನೋಡೋಣ. ಮೈಕ್ ತಗೋಬೇಕು, ತಗೊಳಕ್ ಆಗ್ತಿಲ್ಲ ಮೈಕು. ಇವತ್ತು ನಮ್ದು ಯೂಟ್ಯೂಬ್ದು ಅಮೌಂಟ್ ಬೇರೆ ಬಂದೈತೆ. ಇವತ್ತು ಹನ್ನೆರಡು ಸಾವಿರದ ಎಂಟು ರೂಪಾಯಿ ಬಂದೈತೆ ಯೂಟ್ಯೂಬ್ದು ಅಮೌಂಟ್. ಇವತ್ತು ಮತ್ತೆ ಸಂಜೆ ಐದು ಗಂಟೆಲಿ ಬಂತು. ಹನ್ನೆರಡು ಸಾವಿರದ ಎಂಟು ರೂಪಾಯಿ ಬಂದೈತೆ ನೋಡಪ್ಪ ಐದು ತಿಂಗಳಿಗೆ. ಅಂದ್ರೆ ಒಂದು ವ್ಯೂಸ್ ಹೋಗ್ತಾ ಇಲ್ಲ ಈ ನಡುವೆ. ಈ ತಿಂಗಳಲ್ಲೂ ಅಷ್ಟೇ ಅಂತೆ, ತುಂಬಾನೇ ತುಂಬಾ ವ್ಯೂಸ್ ಕಡಿಮೆ ಆಗ್ತೈತೆ. ಅದಕ್ಕೆ ಕೆಲವು ಟೈಮು ವಿಡಿಯೋ ಎಡಿಟ್ ಮಾಡೋಕ್ಕೆ ಬೇಜಾರು. ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋ ಅಷ್ಟೊತ್ತಿಗೆ ಕಷ್ಟ ಆಗುತ್ತೆ. ಅದ್ರಲ್ಲಿ ನೋಡ್ರಿ ಆ ವ್ಯೂಸೇ ಹೋಗಲ್ಲ ಅಂತ ಸ್ವಲ್ಪ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ಒಂದ್ ಎರಡ್ ಸಾವಿರ ಜನ ನೋಡ್ತಾರಲ್ಲ, ಅವ್ರಿಗೋಸ್ಕರ ಆದ್ರೂ ನಾನು ವಿಡಿಯೋ ಎಡಿಟ್ ಮಾಡಲೇಬೇಕು, ಹಾಕ್ಲೇಬೇಕು. ಹಂಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ, ಎಲ್ಲ ಸ್ಟ್ರೈಟ್ ಒಂದೇ ರೋಡು, ದೊಡ್ಡ ರೋಡ್ ಸರ್ಕಲ್ ಬರುತ್ತೆ, ಡೆಡ್ ಎಂಡ್ ಸರ್ಕಲ್ ಅದು. ಆ ಸರ್ಕಲಲ್ಲಿ ರೈಟ್ ಹೊಡೆದು ಮತ್ತೆ ಲೆಫ್ಟ್ ಹೊಡಿಬೇಕು. ಎಲ್ಲ ಗಾಡಿಯವರೆಲ್ಲ ಬರ್ತಾರಲ್ಲ, ಪೋಂಡಾ ಕಡೆಯಿಂದ ಬರೋರು ಇವರೆಲ್ಲ. ಇದು ಮಡ್ಗಾವ್, ಅದು ಹಳೆ ಬೈಪಾಸ್, ಇದು ಸ್ಟಾರ್ಟಿಂಗ್ ಇದೇ ಬೈಪಾಸ್ ಮಾಡಿದ್ ಮಡ್ಗಾವಾಗೆ. ಇವಾಗ ಆ ಕಡೆ ಮಾಡಿದರೆ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ನೋಡಿ, ಇದೇ ಪೆಪ್ಸಿ ಫ್ಯಾಕ್ಟ್ರಿ ಸರ್ಕಲು. ಮುಂಚೆ ಪೆಪ್ಸಿ ಸರ್ಕಲ್ ಅಂತಿದ್ರು, ಇವಾಗ ಅದೇನೋ ಟೈಮ್ ಸರ್ಕಲ್ ಏನೋ ಅಂತ ಕರೀತಾರೆ. ಈ ಸರ್ಕಲಲ್ಲಿ ನೋಡಿ, ಈ ಲೆಫ್ಟ್ ಅಲ್ಲ ನೋಡಿ, ಸ್ಟ್ರೈಟ್ ಅಲ್ಲ, ಫುಲ್ಲು ರೈಟ್ಗೆ ಹೊಡೆದ್ರೆ ಪೋಂಡ ಹೋಗುತ್ತೆ. ನಾವು ಫುಲ್ಲು ರೈಟ್ಗೆ ಹೋಗಂಗಿಲ್ಲ ನೋಡಿ, ಈ ಕಡೆ ಕಾರ್ನರ್ ಹೋಗ್ಬೇಕಷ್ಟೇ ನಾವು, ಇದ್ರಲ್ಲಿ ಹೋಗೋದು. ಅಲ್ಲಿ ರೈಟ್ಗೆ ಒಂದು ರೋಡ್ ಹೋಗುತ್ತೆ, ಅದ್ರಲ್ಲಿ ಹೋದ್ರೆ ಪೋಂಡ ಹೋಗುತ್ತೆ. ಇದು ವೆರ್ನಾ ಇಂಡಸ್ಟ್ರಿಯಲ್ ಏರಿಯಾ ಹೋಗೋ road. Verna industrial area direct Panaji. ಇಲ್ಲಿಂದ direct Verna industrial area road ಹೋಗಿ, ಇಂಡಸ್ಟ್ರಿಯಲ್ ಏರಿಯಾ ಹೋಗಿ ಅಲ್ಲಿಂದ ಪಣಜಿ ಹೋಗೋದು. ಬನ್ನಿ, ಇದು ಇದು ರೋಡ್ ಪರವಾಗಿಲ್ಲ, ಇಂಪ್ರೂವ್ ಮಾಡಿದ್ದಾರೆ. ಅವಾಗೆಲ್ಲ ಮಳೆಗಾಲದಲ್ಲಿ ರೋಡಲ್ಲಿ ಬರ್ಬೇಕಂದ್ರೆ ಭಾಳ ಭಯ ಆಗೋದು. ಸಿಂಗಲ್ ರೋಡು, ಮಳೆ ಅಂದರೆ ಸರಿಯಾಗಿ ಹೊಡೆಯೋದು ಮಳೆಗಾಲದಲ್ಲಿ. ರೋಡ್ಗಳೇ ಕಾಣ್ತಿರ್ಲಿಲ್ಲ. ಆ ಕಡೆ ಸೈಡ್ ಈ ಕಡೆ ಸೈಡು ನೀರು ತುಂಬ ನಿಂತಿರೋದು ಅವಾಗ ಓಡಿಸ್ಬೇಕಾರೆ. ಆ ಕಡೆ ಈ ಕಡೆ ಎಲ್ಲ ಭತ್ತ ಬೆಳೀತಾರೆ, ಆ ಸೈಡ್ ಈ ಸೈಡೆಲ್ಲ ಸಿಕ್ಕಾಪಟ್ಟೆ ಭತ್ತ ಬೆಳೀತಾರೆ ಇಲ್ಲಿ. ಪರವಾಗಿಲ್ಲ, ರೋಡೆಲ್ಲ ಇದು ಚೆನ್ನಾಗಿ ಮಾಡವ್ರೆ. ಇದು ನೋಡಿ, ಇಲ್ಲಿ ಇವಾಗ ಬಂದು ಸೇರ್ಕೊಂಡೆ, ಅಲ್ಲಿ ಕಾಣ್ತೈತೆ ನೋಡಿ ಬೈಪಾಸ್. ಇವಾಗ ನಾನು ಬಂದಿದ್ದು ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಜಾಸ್ತಿ ಆಗ್ಬೋದು. ಆದರೆ ಏನಪ್ಪ ಅಂದರೆ ನಮಗೆ ರೋಡು ಕನ್ಫ್ಯೂಷನ್ ಆಗಲ್ಲ. ನೋಡಿ, ಆ ಕಡೆ ಬರೋ ಗಾಡಿ ಅವನು ಇದರಲ್ಲೇ ಬರ್ತಾನೆ ನೋಡಿದ್ರ, ಪಣಜಿಯಿಂದ ಬರೋ ಗಾಡಿ ಇದು, ಮಂಗ್ಳೂರ್ಗೆ ಹೋಗೋ ಗಾಡಿ. ಅವರು ಬೈಪಾಸ್ ಹೋಗ್ತಾ ಇಲ್ಲ, ಅವ್ರು ಇದರಲ್ಲೇ ಬಂದ್ಬಿಡ್ತಾರೆ. ಯಾಕಂದ್ರೆ ಅದು ರೋಡ್ ಭಾಳ ಕನ್ಫ್ಯೂಷನ್ ಆಗುತ್ತೆ, ರೋಡ್ ಬೇರೆ ಕಂಪ್ಲೀಟ್ ಆಗಿಲ್ಲ, ಸಮಸ್ಯೆ ಕೊಡ್ತೈತೆ. ಹಂಗಾಗಿ ಇಲ್ಲಿ ರೈಟ್ ಕೊಡ್ಕೊಂಡ್ರೆ ಪಣಜಿವರೆಗೂ ಒಂದೇ ದಾರಿ ನಮಗೆ. ಕಾರ್ನವ್ನು ಬರ್ತಾನೆ ಅಂತ ಸ್ಲೋ ಮಾಡ್ಕೊಂಡ್ರೆ ಅವ್ನು ಲೆಫ್ಟ್ ಹೋಗ್ತಾನೆ.
ಇಲ್ಲಿಂದ ಪಣಜಿವರೆಗೂ ಫೋರ್ ಲೈನ್, ಹೊಸ ರಿಂಗ್ ರೋಡು, ಹೊಸ ಬೈಪಾಸು, ನಮಗೆ ಹೊಸ ಬ್ರಿಡ್ಜ್ ಒಂದು ಬರುತ್ತೆ ಇದ್ರ ಈ ರೋಡಲ್ಲಿ. ಬನ್ನಿ ಬ್ರಿಡ್ಜ್ ಹತ್ರ ಹೋಗಿ ನೋಡೋಣ.